ಗುಡಿಸಲಲ್ಲಿ ಮಲಗಿಸಿದ್ದ ಮಗು ಕಳ್ಳತನ. 1 ವರ್ಷ 4 ತಿಂಗಳ ಹೆಣ್ಣು ಮಗುವನ್ನ ಕದ್ದೊಯ್ದ ಪಾಪಿಗಳು. Hassan ಜಿಲ್ಲೆ ಸಕಲೇಶಪುರ ತಾಲೂಕಿನ ಮಳಲಿ ಗ್ರಾಮದಲ್ಲಿ ಘಟನೆ. ಸಂಜು ಮತ್ತು ರೋಹಿತ್ ಎಂಬ ದಂಪತಿಯ ಹೆಣ್ಣು ಮಗು ಕೀರ್ತಿ ಕಳ್ಳತನವಾದ ಹೆಣ್ಣು ಮಗು. ಮಗುವನ್ನ ಗುಡಿಸಲಲ್ಲಿ ಮಲಗಿಸಿ ಸ್ನಾನಕ್ಕೆ ಹೋಗಿದ್ದ ದಂಪತಿ ಮಧ್ಯಪ್ರದೇಶ ಮೂಲದ ಸಂಜು ದಂಪತಿ. 3 ತಿಂಗಳ ಹಿಂದೆ ಇಟ್ಟಿಗೆ ಕೆಲಸಕ್ಕಾಗಿ ಬಂದಿದ್ದ ದಂಪತಿ. ಸಕಲೇಶಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗುಡಿಸಲಲ್ಲಿ ಮಲಗಿಸಿದ್ದ 1 ವರ್ಷ 4 ತಿಂಗಳ ಹೆಣ್ಣು ಮಗುವನ್ನ ಪಾಪಿಗಳು ಕದ್ದೊಯ್ದ ಘಟನೆ Hassan ಜಿಲ್ಲೆ ಸಕಲೇಶಪುರ ತಾಲೂಕಿನ ಮಳಲಿ ಗ್ರಾಮದಲ್ಲಿ ನಡೆದಿದೆ. ಸಂಜು ಮತ್ತು ರೋಹಿತ್ ದಂಪತಿಯ ಪುತ್ರಿ 14 ತಿಂಗಳ ಕೀರ್ತಿ ಕಳ್ಳತನವಾದಂತಹ ಮಗು. ಸಂಜು ಮತ್ತು ರೋಹಿತ್ ದಂಪತಿ ಮಧ್ಯಪ್ರದೇಶದ ಸತ್ಮಾ ಜಿಲ್ಲೆಯ ವೀರ್ ಸಿಂಗ್ಪುರ ತಾಲೂಕಿನವರು. 3 ತಿಂಗಳ ಹಿಂದೆ ಇಟ್ಟಿಗೆ ಕೆಲಸಕ್ಕಾಗಿ ಅವರು Hassan ಕ್ಕೆ ಬಂದಿದ್ರು. ಸಕಲೇಶಪುರದ ಮಳಲಿ ಗ್ರಾಮದಲ್ಲಿ ವಾಸ್ತವ್ಯ ಹೂಡಿದ್ರು. ಟೆಂಟ್ನಲ್ಲಿ ಕೆಲಸ ಮುಗಿಸಿ ಮನೆಯಲ್ಲಿ ಪುಟ್ಟ ಕಂದಮ್ಮಗಳನ್ನ ಮಲಗಿಸಿ ಅವರು ಸ್ನಾನಕ್ಕೆ ಅಂತ ನದಿಗೆ ತೆರಳಿದ್ರು. 20 ನಿಮಿಷದ ಬಳಿಕ ಗುಡಿಸಲಿಗೆ ವಾಪಸ್ಸಾಗಿದ್ದಂತಹ ಸಂದರ್ಭದಲ್ಲಿ ಮಗುವನ್ನ ಯಾರೋ ಪಾಪಿಗಳು ಕದ್ದೊಯ್ದಿದ್ದಾರೆ. 14 ತಿಂಗಳ ಪುಟ್ಟ ಕಂದಮ್ಮನನ್ನ ಯಾರೋ ಪಾಪಿಗಳು ಕದ್ದುಕೊಂಡು ಹೋಗಿದ್ದಾರೆ. ಇದೀಗ ಮಗು ಹುಡುಕಿಕೊಡಿ ಅಂತ ದಂಪತಿ ಪೊಲೀಸರ ಮೊರೆ ಹೋಗಿದ್ದಾರೆ. ಸಕಲೇಶಪುರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ.
नमस्कार भैया, हम यहाँ नहाने के लिए हमारे चले गए, हमारी बेटी को इधर पड़ा के झोपड़ी में गए नहाने के लिए, वहाँ से 20 मिनट के बाद आए, यहाँ पता चल रहा है लड़की है ही नहीं है।
बेटी को पढ़ाकर
अभी उसका कपड़े भी जिसमें उड़ा के गया जैसे भी था वो है ही नहीं वहाँ। यहाँ पे आके देखे सब चीज मत गई, सब ढूंढने चालू कर दिए इधर से उधर, यहाँ मतलब मिल ही नहीं रही बच्ची। आज 24 घंटा हो गया, आज इसी टाइम की बात है, मतलब 11 के 12 के बीच की बात है,
पता ही नहीं चल रहा कि कहाँ है कहाँ नहीं है,
पता ही नहीं चल रहा कहाँ कहाँ नहीं है।
क्या
कितनी उम्र है बच्ची की?
बच्ची की उम्र है 14 महीने, 14 महीने बच्ची की उम्र है।
14 महीने है। अच्छा, इधर कोई भी नहीं था इधर?
इधर थे दो आदमी पर, लेकिन उधर वो झोपड़ी में उधर पड़े थे एक आदमी, एक आदमी ये झोपड़ी में पड़े हुए थे, एक आदमी ये झोपड़ी में थे, एक आदमी वो झोपड़ी में थे, और एक आदमी ये झोपड़ी में सो रहा था।
कौन सी ये झोपड़ी में थे इधर? हाँ। अब जो बच्ची को सुला के गए थे किसी को पता नहीं चला, किसी को नहीं पता नहीं था इधर सोए हैं?
किसी बताए कि नहीं गए थे कि मतलब यहाँ बच्ची सो रही है। अब सोचे यहाँ है, आजू बाजू हैं ये लोग, तो नहाने के लिए चले गए सब साथ में।
आपने कंप्लेंट कर दिया है?
हाँ, कंप्लेंट पुलिस थाने में कंप्लेन किए सर, पुलिस भी नहीं आ रही। आज 24 घंटे हो गए कंप्लेन करके, वो पुलिस भी नहीं आ रही इधर, मौका भी देखने नहीं आई, कुछ भी नहीं, कोई नहीं इंक्वायरी हो रही उसकी।
वो कितना, आपकी कितनी बच्ची है वो?
एक बच्ची एक बच्चा।
अब एक बच्ची और एक बच्चा है, ये बच्चा है बड़ा, वो छोटी थी, 14, हाँ ये बड़ा वाला है,
ये लड़का बड़ा वाला है? कितनी उम्र का है ये?
ये 4 वर्ष का है।
4 वर्ष का है। अब जो घूम गई है वो छोटी है?
हाँ, 14 वर्ष की है वो, 14 महीने की है, 14 माह की है वो।
14 महीने की है।
अच्छा।
ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.